ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನು ಸ್ವಾಗತಿಸಲು ಹರ್ಷಿಸುತ್ತೇನೆ. ಪ್ರಾರ್ಥನೆ ರಾಜೇಂದ್ರ ರವರಿಂದ.
ಈ ದಿನ ನಾವು ನಂಜನಗೂಡು ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತದಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ನಡೆಸುತ್ತಿದ್ದೇವೆ. ಇದಕ್ಕೆ ನಮ್ಮ ಸಂಘದ ಹಾಗೂ ನಿಮ್ಮೆಲ್ಲರಿಗೂ
ಸಾಲಿನಲ್ಲಿ ನಮ್ಮ ಸಂಘದ ಸದಸ್ಯರಾಗಿ ಮರಣ ಹೊಂದಿದಂತಹ ಅನೇಕ ಮಹನೀಯರು ನಮ್ಮನ್ನು ಅಗಲಿದ್ದಾರೆ. ಅವರ ಗೌರವಾರ್ಥ.
ಸಂಘ ನೌಕರರಾದ ಶ್ರೀ ಸಿ ಮಲ್ಲು ಗೋದಾಮು ವ್ಯವಸ್ಥಾಪಕರಿವರು ಸಂಘದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ವಾರ್ಷಿಕ ಮಹಾಸಭೆಯ ನಡವಳಿ ವಿವರಗಳನ್ನು ಸಭೆಗೆ ಮಂಡಿಸಿದರು. ಸಭೆಯು ಸರ್ವಾನುಮತದಿಂದ ಒಪ್ಪಿ ಅಂಗೀಕರಿಸಿ ಅನುಮೋದಿಸಲಾಯಿತು. ಇಪ್ಪತ್ತೆರಡು ಸಭೆಯು ಸರ್ವಾನುಮತ ಒಪ್ಪಿ ಅಂಗೀಕರಿಸಿ ಅನುಮೋದಿಸಲಾಯಿತು. ಇಪ್ಪತ್ತೆರಡು ಇಪ್ಪತ್ತ್ಮೂರನ ಆಡಿಟ್ ಆದ ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ತಕ್ಕದೆ ಪರಿಶೀಲಿಸಿ ಅಂಗೀಕರಿಸುವುದು ಹಾಗೂ ಇಪ್ಪತ್ತೆರಡು ಮತ್ತು ಇನ್ನೂರು ಹೊಂದಿರುವ ಸದಸ್ಯರುಗಳಿಗೆ ಈಗಾಗಲೇ ಮೂರು ತಿಳುವಳಿಕೆ ನೋಡಿ ಪತ್ರಗಳನ್ನು ಹೆಚ್ಚುವರಿ ಷೇರು ಮೊತ್ತವನ್ನು ಕಚೇರಿ ಮುಂಭಾಗ ಮತ್ತು ಹಿಂಭಾಗದ ಆವರಣದಲ್ಲಿ ಹಳ್ಳಕೊಳ್ಳಗಳಿದ್ದು ಪಡಿತರ ಪದ ಸಾಗಾಣಿಕೆ ತೊಂದರೆಯಾಗುವುದರಿಂದ ಗ್ರಾವೆಲ್ ಹಾಕಿಸಿ ಹಳ್ಳಕೊಳ್ಳಗಳನ್ನು ಸಮತಟ್ಟು ಮಾಡಿಸಲಾಯಿತು ಉತ್ತರಿಸಿದರು. ಶ್ರೀ ಶ್ರೀ ರವೀಂದ್ರ ಅವರು ಮಾತನಾಡಿ, ಸಂಘದ ಕ್ಯಾಲೆಂಡರ್ ವೆಚ್ಚದ ಬಗ್ಗೆ ಮಾತನಾಡಿ, ವೆಚ್ಚವು ತುಂಬಾ ದುಬಾರಿರುತ್ತದೆ ಮತ್ತು ಸಂಘದ ಖರ್ಚು ವೆಚ್ಚಗಳು ತಗ್ಗಿಸುವಂತೆ ಸಲಹೆ ನೀಡಿದರು. ಈ ಬಗ್ಗೆ ಸಭಾಧ್ಯಕ್ಷರು ಮಾತನಾಡಿ, ಸಂಘವು ಎರಡು ಸಾವಿರ ಕ್ಯಾಲೆಂಡರ್ನ್ನು ಸದಸ್ಯರುಗಳಿಗೆ ವಿತರಿಸುವ ಸಲುವಾಗಿ ಮುದ್ರಿಸಲಾಗಿರುತ್ತದೆ. ಆದ್ದರಿಂದ ಸದರಿ ಕ್ಯಾಲೆಂಡರ್ ವೆಚ್ಚವು ಹೆಚ್ಚಾಗಿರುತ್ತದೆ ತಿಳಿಸಿ ಇನ್ನು ಮುಂದೆ ಕ್ಯಾಲೆಂಡರ್ ಪ್ರಮಾಣವನ್ನು ಕಡಿಮೆ ಮಾಡುವುದಾಗಿ ಸಭಾಧ್ಯಕ್ಷರು ಸದಸ್ಯ ಸಲಹೆಯನ್ನು ಸ್ವೀಕರಿಸಿ ಉತ್ತರಿಸಿದರು. ಶ್ರೀ ಮಾದಪ್ಪ ಉಳ್ಳಳ್ಳಿಯವರು ಮಾತನಾಡಿ.
ಸಂಖ್ಯೆ ಮತ್ತು ಷೇರು ಬಂಡವಾಳ ಈ ಕೆಳಗಿನಂತಿರುತ್ತದೆ. ಎ ತರಗತಿ ಷೇರು ಮೂವತ್ತು, ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಇನ್ನೂರು. ಎ ತರಗತಿ ಷೇರು ಅಮಾನತು ಮೂರು, ಎರಡು ಸಾವಿರದ ಆರುನೂರು. ಬಿ ತರಗತಿ ಷೇರು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು, ಹತ್ತು ಲಕ್ಷದ ಎಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ಬಿ ತರಗತಿ ಷೇರು ಅಮಾನತು ಇನ್ನೂರ ಎರಡು, ಅರವತ್ತಾರು ಸಾವಿರದ ಇನ್ನೂರು. ಸಿ ತರಗತಿ ಷೇರು ಒಂಬತ್ತು, ಸಾವಿರದ ಎಂಟುನೂರು. ಡಿ ತರಗತಿ ಷೇರು ರಾಜ್ಯ ಸರ್ಕಾರ ಒಂದು, ಒಂಬತ್ತು ಲಕ್ಷದ ಎಂಬತ್ತು ಸಾವಿರ. ಒಟ್ಟು ಇಪ್ಪತ್ತೆರಡು ಲಕ್ಷದ ತೊಂಬತ್ತೇಳು ಸಾವಿರದ ನೂರ ಎಪ್ಪತ್ತು ರೂಪಾಯಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹೊಸದಾಗಿ ನೂರ ಅರವತ್ತೆರಡು ಜನರು ಸದಸ್ಯರು ಸದಸ್ಯತ್ವಕ್ಕೆ ಸೇರ್ಪಡೆ ಆಗಿರುತ್ತಾರೆ. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯಕ್ಕೆ ಸಾವಿರದ ಐನೂರ ಎಂಬತ್ತೊಂದು ಜನ ಬಿ ತರಗತಿ ಸದಸ್ಯರುಗಳ ಷೇರುಧನ ಇರುತ್ತದೆ. ಈ ಸದಸ್ಯರುಗಳ ಪೈಕಿ ಇನ್ನೂರೆರಡು ಜನ ಸದಸ್ಯರುಗಳು ಹೆಚ್ಚುವರಿ ಷೇರು ಪಾವತಿಸಿ ಸದಸ್ಯತ್ವವನ್ನು ನವೀಕರಿಸಿಕೊಂಡಿರುವುದಿಲ್ಲ. ಸದರಿ ಎರಡು ಸಾವಿರದ ಇನ್ನೂರೆರಡು ಜನ ಸದಸ್ಯರುಗಳ ಷೇರು ಮೊತ್ತವನ್ನು ಅಮಾನತಿಳಿಸಲಾಗಿದೆ. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯಕ್ಕೆ ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಜನ ಸದಸ್ಯರುಗಳು ಅರ್ಹ ಸದಸ್ಯರುಗಳಾಗಿರುತ್ತಾರೆ. ಆಪತ್ತನ ಮತ್ತು ಇತರೆ ನಿಧಿಗಳು. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯಕ್ಕೆ ಸಂಘದಲ್ಲಿ ರು ಮೂವತ್ತೊಂದು ಲಕ್ಷದ ಐವತ್ನಾಲ್ಕು ಸಾವಿರದ ಐನೂರ ಅರವತ್ತೇಳು ರೂಪಾಯಿ ಅರವತ್ತೊಂಬತ್ತು ಪೈಸೆ ಆಪತ್ತನವಿದ್ದು, ಈ ಪೈಕಿ ರು ಎಂಬತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ ಐವತ್ತು ಪೈಸೆಗಳನ್ನು ಮೈಸೂರು ಡಿ ಸಿ ಸಿ ಬ್ಯಾಂಕಿನಲ್ಲಿ ಪ್ರತ್ಯೇಕವಾಗಿ ಠೇವಣಿ ಮಾಡಲಾಗಿದೆ. ಇತರೆ ನಿಧಿಗಳಲ್ಲಿ ಒಟ್ಟು ಹನ್ನೆರಡು ನಿಧಿಗಳಿದ್ದು, ಇವುಗಳ ಒಟ್ಟು ಮೊತ್ತ ಐವತ್ತೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ಐನೂರ ಐವತ್ತೇಳು ರೂಪಾಯಿ ಐವತ್ತೊಂಬತ್ತು ಪೈಸೆಗಳಾಗಿರುತ್ತೆ. ಹೂಡಿಕೆಗಳು ಡಿ ಸಿ ಸಿ ಬ್ಯಾಂಕ್ ಷೇರು ಮೂರು ಲಕ್ಷದ ಒಂದು ಸಾವಿರದ ಐನೂರು, ಇತರೆ ಹೂಡಿಕೆಗಳು ಒಟ್ಟು ಒಂದು ಲಕ್ಷದ ಏಳು ಸಾವಿರದ ಐವತ್ತೈದು ಸಾವಿರದ ಆರುನೂರ ಮೂವತ್ತೇಳು, ಒಟ್ಟು ಒಂದು ಕೋಟಿ ಹತ್ತು ಲಕ್ಷದ ಐವತ್ತೇಳು ಸಾವಿರದ ನೂರ ಮೂವತ್ತೇಳು ರೂಪಾಯಿ. ಉಪಸಂಹಾರ. ಸಂಘದ ಅಭಿವೃದ್ಧಿಗಾಗಿ ಪ್ರತ್ಯೇಕವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡುತ್ತಿರುವ ರಾಜ್ಯ ಸಹಕ ಸರ್ಕಾರ ಸಹಕಾರ ಇಲಾಖೆ ಅಧಿಕಾರಿಗಳಿಗೆ ನಂಜನಗೂಡು ತಾಲೂಕು ತಹಸೀಲ್ದಾರ್ ಅವರು, ಆಹಾರ ಇಲಾಖೆ, ಕೃಷಿ ಮತ್ತು ಸಂಬಂಧಪಟ್ಟ ಇತರೆ ಇಲಾಖಾ ಇಲಾಖಾಧಿಕಾರಿಗಳು, ನಂಜನಗೂಡು ತಾಲೂಕು ನಂಜನಗೂಡು ನಗರಸಭೆ ಅಧಿಕಾರಿಗಳು ಹಾಗೂ ಕಾನೂನು ಸಲಹೆ ನೀಡುತ್ತಿರುವ ವಕೀಲರುಗಳಿಗೆ ಹಾಗೂ ಸಂಬಂಧಿಸಿದ ಎಲ್ಲ ಇಲಾಖಾ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಸಭೆಗೆ ಆಗಮಿಸಿರುವ ತಮ್ಮೆಲ್ಲರಿಗೂ ಸಂಘದ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಕೂಡ ಸಂಸ್ಥೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ.
ದಯವಿಟ್ಟು ಜೋರಾಗಿ ಚಪ್ಪಾಳೆ ಬರಬೇಕು ಮಕ್ಕಳಿಗೆ. ದಯವಿಟ್ಟು ಜೋರಾಗಿ ಚಪ್ಪಾಳೆ ಬರಬೇಕು ಮಕ್ಕಳಿಗೆ. ಯಾಕೆಂದ್ರೆ ನೀವು ಕೊಡ್ತಕ್ಕಂಥ ಚಪ್ಪಾಳೆ ಈ ಮಿಕ್ಕಿದ ಮಕ್ಕಳಿಗೆ ಸ್ಫೂರ್ತಿ ಆಗುತ್ತೆ. ನಾವೇನು ಕೊಡಬೇಕಾಗಿ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಂದಾಜು ಬಜೆಟ್ ಅನ್ನು ಓದಿ ಅನುಮೋದನೆ ಪಡೆಯುವುದು ಕಾರ್ಯದರ್ಶಿ ಚಿನ್ನಸ್ವಾಮಿ ಅವರಿಂದ. ದಯಮಾಡಿ ಸದಸ್ಯರು ಮಂಜುನಾಥ್ ಅವರೇ, ಕೆಂಪಣ್ಣವರೇ, ಸುನಂದಾರವರೇ ಹಾಗೂ ಮಂಜುಳಾರವರೇ, ತಾವೆಲ್ಲರೂ ಇಷ್ಟೊತ್ತು ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮಗೆ ಸಹಕಾರ ನೀಡಿದ್ದೀರಿ. ತಮ್ಮಲ್ಲಿ ಎಲ್ಲ ದಯಮಾಡಿ ಒಂದೇ ನಿಮಿಷ ಈಗಾಗಲೇ ನಾಲ್ಕು ವರ್ಷಗಳಾಗಿದೆ. ಕೇವಲ ನಾನೂರು ಜನರು ಮಾತ್ರ ನವೀಕರಿಸಿಕೊಂಡಿದ್ದೀರಿ. ಇನ್ನೂ ಐನೂರಕ್ಕೂ ಹೆಚ್ಚು ಜನ ಐನೂರನ್ನ ಪಾವತಿ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಇದು ಅಂತಿಮ ನೋಟಿಸ್ ಆಗಿದೆ ನಿಮಗೆ. ತಾವು ಮುಂದಿನ ದಿನಗಳಲ್ಲಿ ಅದು ನವೀಕರಿಸ್ಕೊಳ್ಳದೆ ಇದ್ರೆ ನಿಮ್ಮ ಷೇರು ಖಾತೆ ಅಮಾನತಿಗೆ ಹೋಗ್ತದೆ. ಮುಂದಿನ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುವುದಿಲ್ಲ. ದಯಮಾಡಿ ಎಲ್ಲರೂ ಷೇರನ್ನ ನವೀಕರಿಸಬೇಕಾಗಿ ವಿನಂತಿ ಮಾಡ್ತೇನೆ. ಹಾಗೂ ಯಶಸ್ವಿನಿ ಯೋಜನೆ ಕೂಡ ತಮಗೆ ಅನುಕೂಲ ಆಗ್ತದೆ. ತಾವು ನವೀಕರಿಸ್ಕೊಳ್ಳದೆ ಇದ್ರೆ ಯಶಸ್ವಿನಿ ಕೂಡ ಆಗೋದಿಲ್ಲ. ದಯಮಾಡಿ ಆ ಸದಸ್ಯರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಇಷ್ಟೊತ್ತು ತಾವೆಲ್ಲರೂ ಸಹಕಾರವನ್ನು ನೀಡಿದ್ದಕ್ಕೆ ನಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಸಭೆಯನ್ನ ಮುಕ್ತಾಯ ಮಾಡ್ತಾ ಇದ್ದೇವೆ. ಸವಕಳಿ ಎರಡು ಲಕ್ಷದ ಎಂಬತ್ತೊಂದು ಸಾವಿರದ ಎಂಬತ್ತೆಂಟು ರೂಪಾಯಿ. ಲೆಕ್ಕ ಪರಿಶೋಧನಾ ಶುಲ್ಕ ಕಾಯ್ದಿರಿಸುವುದು ಮೂವತ್ತು ಸಾವಿರ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ವ್ಯಾಪಾರ ಲಾಭವನ್ನು ಮೂವತ್ತೈದು ಲಕ್ಷದ ಅರವತ್ತೇಳು ಸಾವಿರದ ಎಂಟುನೂರ ಮೂವತ್ತೆರಡು ರೂಪಾಯಿ. ಇತರೆ ಆದಾಯಗಳಿಂದ ಆರು ಲಕ್ಷದ ಹದಿನಾರು ಸಾವಿರ ರೂಪಾಯಿ, ಹದಿನಾರು ಸಾವಿರದ ಎಂಟುನೂರ ಅರವತ್ತ ರೂಪಾಯಿಗಳು. ಒಟ್ಟು ವ್ಯಾಪಾರ ಲಾಭ ನಲವತ್ತೊಂದು ಲಕ್ಷದ ಎಂಬತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೆರಡು ರೂಪಾಯಿ. ಆಡಳಿತಾತ್ಮಕ ವೆಚ್ಚಗಳು ಐವತ್ತು ಲಕ್ಷದ ಐದು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗಳಿಂದ ಈ ಬಾರಿ ಸಂಘ ನಿವ್ವಳ ನಷ್ಟ ನಷ್ಟಕ್ಕೆ ಹೋಗಿದೆ. ಎಂಟು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರ ಐವತ್ತೈದು ರೂಪಾಯಿ ನಿವ್ವಳ ನಷ್ಟವನ್ನು ಅನುಭವಿಸಿದೆ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಸಾಲಿನಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಮಗೆ ಪಡಿತರ ಅಕ್ಕಿ ಹದಿನಾಲ್ಕು ಸಾವಿರದ ನಾನ್ನೂರು ಒಂದು ಹದಿನಾಲ್ಕು ಸಾವಿರ ಕ್ವಿಂಟಾಲು ಅಕ್ಕಿ ಬರ್ತಾ ಇತ್ತು. ಹಾಗಾಗಿ ಅದರ ಲಾಭ, ವ್ಯಾಪಾರ ಲಾಭ ನಮಗೆ ಐವತ್ತು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳು ಕಳೆದ ಸಾಲಿನಲ್ಲಿ ಬರ್ತಾ ಇತ್ತು. ಈ ಸಾಲಿನಲ್ಲಿ ಅಕ್ಕಿ ಕಡಿಮೆಯಾಗಿದೆ, ಒಂಬತ್ತು ಸಾವಿರದ ಆರುನೂರು ಕ್ವಿಂಟಾಲು ಕಡಿಮೆ ಆಗಿದೆ. ಕಳೆದ ಸಾರಿ ಹತ್ತು ಕೆ ಜಿ ಅಕ್ಕಿಯನ್ನು ಸರ್ಕಾರ ಕೊಡ್ತಾ ಇತ್ತು. ಈಗ ಐದು ಕೆ ಜಿ ಬಂದ್ರಿಂದ ಒಂಬತ್ತು ಲಕ್ಷದ ಆರು ಸಾವಿರ ಕ್ವಿಂಟಾಲ್ ಮಾತ್ರ ಅಕ್ಕಿ ಬರ್ತಾ ಇದೆ. ಲಾಭ ಮೂವತ್ತ್ಮೂರು ಸಾವಿರದ ಮೂವತ್ತ್ಮೂರು ಲಕ್ಷದ ಅರವತ್ತು ಸಾವಿರಗಳು ಮಾತ್ರ ಈ ಸಾರಿ ಲಾಭ ಬಂದಿದೆ. ಕಳೆದ ಸಾಲಿಗೂ ಈ ಸಾಲಿಗೂ ಹದಿನಾರು ಲಕ್ಷದ ಎಂಬತ್ತು ಸಾವಿರ ವ್ಯಾಪಾರ.